ನಮಸ್ತೆ, ನಾನು ನಿಮ್ಮ traditional Ayurveda, Ashtanga yoga, acupuncture, acupressure, panchakarma, physiotherapist, dietitian, yoga guru Dr. kv Mahadev. ನೋಡಿ, ಇತ್ತೀಚಿನ ವರ್ಷಗಳಲ್ಲಿ, ಅದು ಇತ್ತೀಚೆಗೆ ಒಂದು ತಿಂಗಳಲ್ಲಿ ಒಂದು 4-5 ಕೇಸು ಇನ್ಫರ್ಟಿಲಿಟಿ ಅಂದರೆ ಬಂಜೆತನದ ಸಮಸ್ಯೆಯಿಂದ ಹಲವಾರು ದಂಪತಿಗಳು ನಮ್ಮಲ್ಲಿ ಬರ್ತಿದ್ದಾರೆ. ಕೆಲವರು ಅವ್ರಿಗೆ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಅವರು ಈ ಮಸೀದಿ, ಮಂದಿರಗಳು, ಹೋಮ, ಪೂಜೆ, ಹವನ, ತಾಯ್ತ ಕಟ್ಸ್ಕೊಂಬರೋದು, ದೇವಸ್ಥಾನಗಳಿಗೆ ಹೋಗುವಂತಹದ್ದು, ಇದೆಲ್ಲವನ್ನು ಮಾಡ್ತಿರ್ತಾರೆ. ಕಾರಣ, ಹಲವಾರು ಹಾಸ್ಪಿಟ್ಲ್ಗಳನ್ನು ಸುತ್ತಿರ್ತಾರೆ. ಒಳ್ಳೊಳ್ಳೆ ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡಿರ್ತಾರೆ, ಎಕ್ಸ್ಪರ್ಟ್ ಡಾಕ್ಟರ್ಗಳನ್ನು. ಮತ್ತು ನಿಮಗೆ ಹಲವಾರು ಲ್ಯಾಬ್ೊರೇಟ್ರಿಗಳಲ್ಲಿ ಎಲ್ಲ ಥರದ ಟೆಸ್ಟು ಮಾಡಿಸ್ಕೊಂಡು ಬಂದಿರ್ತಾರೆ. ಕೆಲವರಿಗೆ ಒಂದು ಪ್ರಾಬ್ಲಮ್ಗಳು ಇದೆ ಅಂತ ಬರ್ತದೆ, ಇನ್ನು ಕೆಲವ್ರಿಗೆ ಏನು ಪ್ರಾಬ್ಲಮ್ಸ್ ಇಲ್ಲ ಅಂತ ರಿಪೋರ್ಟ್ ಬರ್ತದೆ. ಅದು ಮೆನ್ ಆರ್ ವುಮೆನ್ ಬೋತ್ ಆಫ್. ಕೆಲವರಿಗೆ ಹೆಣ್ಣು ಮಕ್ಕಳಲ್ಲಿ ಸಮಸ್ಯೆಗಳಿರ್ತದೆ, ಕೆಲವರಿಗೆ ಪುರುಷರಲ್ಲಿ ಸಮಸ್ಯೆಗಳಿರ್ತದೆ. ಅವರು ಎಲ್ಲವನ್ನೂ ಮುಗಿದ ನಂತರ ಅವ್ರಿಗೆ 10-12 ವರ್ಷಗಳಾದ್ರೂ, 10-12 ಇಯರ್ಸ್ ಆದ್ರೂ ಮಕ್ಕಳಾಗದೇ ಇರುವಂತಹ ಸಮಸ್ಯೆಗಳು, ಬಂಜೆತನ ಸಮಸ್ಯೆ ಇದ್ದಾಗ ಅವರು ಕೊನೆಗೆ ಯಾರ್ದೋ ಮಾತನ್ನು ಕೇಳಿಕೊಂಡು ಜ್ಯೋತಿಷಿಗಳ ಹತ್ರ ಹೋಗ್ತಾರೆ, ಪುರೋಹಿತರುಗಳ ಹತ್ರ ಹೋಗ್ತಾರೆ. ಯಾವುದೋ ಸರ್ಪದೋಷ ಅಂತೇಳಿ ಎಲ್ಲೋ ಹೋಗಿ ದೇವಸ್ಥಾನಗಳಲ್ಲಿ ನಾಗಕಾಳ ಸರ್ಪದೋಷ ಅಂತನೋ, ಸರ್ಪದೋಷ ಅಂತನೋ, ಅಥವಾ ನಾಗರಕಲ್ ಸುತ್ತುವಂತಹದ್ದು, ಅಥವಾ ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಇಂತಹ ಕಡೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸ್ಕೊಬರುವಂತಹದ್ದು. ಹೇಳಿದ್ದೆಲ್ಲವನ್ನು ಮಾಡ್ತಾರೆ. ಆದರೂ ಅವ್ರಿಗೆ ಬಂಜೆತನ ಸಮಸ್ಯೆಯಿಂದ ಅವರು ಮುಕ್ತಿ ಹೊಂದಕ್ಕೆ ಆಗೋದೇ ಇಲ್ಲ. ಆದ್ದರಿಂದ ಕಂಪ್ಲೀಟು ಚಿಂತೆಗೊಳಗಾಗ್ತಾರೆ, ಡಿಪ್ರೆಷನ್ಗೆ ಹೋಗ್ತಾರೆ. ಹಲವಾರು ಕಾಯಿಲೆಗಳಿಗೆ ಒಳಗಾಗ್ತಾರೆ, ಜೊತೆಗೆ ಮಾನಸಿಕ ಕಾಯಿಲೆಗಳಿಗೆ ಒಳಗಾಗ್ತಾರೆ, ಜೊತೆಗೆ ಥೈರಾಯ್ಡ್ ಸಮಸ್ಯೆನೂ ಬರ್ತದೆ. ಹಾಗಿದ್ರೆ ಈ ಬಂಜೆತನ ಸಮಸ್ಯೆಗಳು ಯಾವ ಕಾರಣಕ್ಕೋಸ್ಕರ ಬರ್ತದೆ? ದಯಮಾಡಿ ಪ್ರಿಯ ವೀಕ್ಷಕರೇ, ಇದಕ್ಕೆ ಹಲವಾರು ಕಾರಣಗಳಿರ್ತದೆ. ನಿಮ್ಮ ರಿಪೋರ್ಟಲ್ಲಿ ಮೆನ್ ಅಂಡ್ ವುಮೆನ್ ಇಬ್ಬರದ್ದು ರಿಪೋರ್ಟ್ ನಾರ್ಮಲ್ ಆಗಿದ್ದರು ಅದಕ್ಕೆ ಬೇಕಾದಷ್ಟು ಕಾರಣಗಳಿರ್ತದೆ. ಯಾವ ಕಾರಣಕ್ಕೋಸ್ಕರ ಈ ಬಂಜೆತನ ಸಮಸ್ಯೆ ಬರ್ತದೆ, ಯಾವ್ಯಾವ ಕಾರಣಗಳಿಂದ ಪುರುಷರಾಗಲಿ ಅಥವಾ ಸ್ತ್ರೀಯರಾಗಲಿ ಸಮಸ್ಯೆಗಳು ಬರ್ತದೆ ಅನ್ನುವುದನ್ನು ಒಂದು 20 ಎಪಿಸೋಡ್, 20 ಎಪಿಸೋಡನ್ನು ಮಾಡ್ತೀನಿ.
ಅದನ್ನು ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆವಾಗ ನಿಮಗೆ ಅದರ ಅರಿವಾಗ್ತದೆ. ಸೊ ಅದು ಎಂತಹ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಪರಿಹಾರ ಅನ್ನೋದಿದೆ, ಅದಕ್ಕೆ ಟ್ರೀಟ್ಮೆಂಟ್ ಅಂತಿದೆ. ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಪ್ರಾಪರ್ ವೇನಲ್ಲಿ ಹೋದರೆ, ಸರಿಯಾದ ಅದರಲ್ಲಿ ನುರಿತಂತಹ ತಜ್ಞರ ಮುಖಾಂತರ ಹೋದರೆ ಖಂಡಿತ ಅದರಲ್ಲಿ ನೀವು ಸಕ್ಸಸ್ಸನ್ನು ಕಾಣಬಹುದು, ನೀವು ಮಕ್ಕಳ ಭಾಗ್ಯವನ್ನು ಪಡಿಬಹುದು. ಅದರಲ್ಲೂ ನನ್ನ ಥೆರಪಿಗಳಲ್ಲಿ ಪ್ಯೂರ್ ಟ್ರೆಡಿಷನಲ್ ಆಯುರ್ವೇದ, ಹಾಗೆ ನಾನು ಯೋಗ ಥೆರಪಿನೂ ಕೂಡ ಇದಕ್ಕೆ ಅಡ್ಯಾಪ್ಟ್ ಮಾಡ್ಕೋತೀನಿ. ನೀವು ಎಲ್ಲೂ ಯಾವುದೇ ಸಮಸ್ಯೆಗಳು ಎಲ್ಲ ಕಡೆ ಮುಗಿದೋಗಿದೆ, ನನ್ನ ಎಲ್ಲ ಪ್ರಯತ್ನಗಳು ಮುಗಿದೋಗಿದೆ ಅಂದ್ರೂ ನನ್ನಲ್ಲಿ ಆ ಥರದವ್ರು ಬಂದವರು ತುಂಬ ಜನಕ್ಕೆ ಮಕ್ಕಳುಗಳು ಆಗಿದೆ. ಸೊ ಆ ಬಂಜೆತನ ಸಮಸ್ಯೆಯಿಂದ ಹೊರಬಂದು ಸುಖವಾಗಿದ್ದಾರೆ. ಸೊ ನಂಬರ್ 1 ಕಾರಣಗಳು ನೋಡ್ತಾ ಹೋಗೋಣ. ದಯಮಾಡಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ, ನೆಗ್ಲೆಕ್ಟ್ ಮಾಡಬೇಡಿ. ಸೊ ಎಲ್ಲಾದ ಕಡೆ ಕೇಳಿದ್ದೀವಿ, ನೋಡಿದ್ದೀವಿ, ಎಲ್ಲೂ ಆಗಲಿಲ್ಲ, ಇವ್ರದ್ದೇನೋ ಇವರು ಅದನ್ನೇ ಹೇಳ್ತಾರೆ ಅಂತೇಳಿ. ಇದಕ್ಕೆ ಒಂದು ಎರಡು ಕಾರಣಗಳಿಲ್ಲ, ಹಲವಾರು ಕಾರಣಗಳಿದೆ. ಕಾರಣಗಳು ಏನೇ ಇರಲಿ, ನಾನು ಹೇಳಿದ ರೀತಿಯಲ್ಲಿ ನೀವು ಫಾಲೋ ಮಾಡೋದೇ ಆದರೆ ಖಂಡಿತ ನೀವು ಬಂಜೆತನ ಸಮಸ್ಯೆಯಿಂದ ಹೊರಬಹುದು. ನಂಬರ್ 1, ಈ ಸ್ತ್ರೀಯರಲ್ಲಿ ಕೆಲವೊಂದು ಅಂಡಾಶಯಗಳಲ್ಲಿ ದೋಷ ಇರ್ತದೆ ಅಥವಾ ಅಂಡಾಣುಗಳ ಉತ್ಪತ್ತಿ ಆಗುವುದಿಲ್ಲ. ಯಾಕೆ ಅನ್ನೋದನ್ನು ನಾನು ನಿಮಗೆ ಸವಿಸ್ತಾರವಾಗಿ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ರೀಸನ್ ಅಷ್ಟೇ ಹೇಳ್ತಾ ಹೋಗ್ತೀನಿ. ನಂಬರ್ 2, ಈ ಪ್ಯಾರೋಪಿಯನ್ ಟ್ಯೂಬ್ಗಳಲ್ಲಿ ತೊಂದರೆ ಆಗುವಂತಹದ್ದು. ಸೊ ಹಾಗೆ ನಂಬರ್ 3, ಈ ಗರ್ಭಕಂಠ ಅಥವಾ ಈ ಗರ್ಭಾಶಯದ ತೊಂದರೆಗಳು ಹಲವರಲ್ಲಿ ಕಾಣಿಸ್ಕೊಳ್ತದೆ. ಇದು ಒಂದು ಕಾರಣ. ಮೂರನೇದು. ನಾಲ್ಕನೇದು ಹಾರ್ಮೋನ್ಗಳ ಇನ್ಬ್ಯಾಲೆನ್ಸ್. ಇದು ತುಂಬ ಇಂಪಾರ್ಟೆಂಟು. ಇದು ನಿಮ್ಮ ಯಾವುದೇ ಒಂದು ರಿಪೋರ್ಟಲ್ಲೂ ಕೂಡ ಈ ಹಾರ್ಮೋನ್ ಇನ್ಬ್ಯಾಲೆನ್ಸ್ ನಿಮಗೆ ಕಂಡು ಬರೋದಿಲ್ಲ. ಹಾಗಾಗಿ ನೀವು ನನ್ನ ಎಲ್ಲ ರಿಪೋರ್ಟು ಕರೆಕ್ಟಾಗಿದೆ, ನಮ್ಮಲ್ಲಿ ಏನೂ ಸಮಸ್ಯೆ ಇಲ್ಲ, ಆದರೂ ಯಾರ್ದೋ ಶಾಪದಿಂದ ಯಾವುದೋ ದೋಷದಿಂದ ನಮಗೆ ಮಕ್ಕಳಾಗಿಲ್ಲ ಅಂತ ಅನ್ಕೋತೀರಿ. ಇದು ಒಂದೊಂದನ್ನು ಫಾರ್ ಎಕ್ಸಾಂಪಲ್ ಸ್ತ್ರೀಯರಲ್ಲಿ ಅಂಡ ಉತ್ಪತ್ತಿ ಯಾಕಾಗೋದಿಲ್ಲ, ಇದನ್ನು ಸವಿಸ್ತಾರವಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಈ ಪ್ಯಾರೋಪಿಯನ್ ಟ್ಯೂಬ್ಗಳಲ್ಲಿ ಏನು ತೊಂದರೆ ಕಾಣಿಸ್ಕೊಳ್ತದೆ ಅನ್ನೋದನ್ನು ನಾನು ಕೂಡ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಮತ್ತು ಈ ಗರ್ಭಕಂಠ ಮತ್ತು ಈ ಗರ್ಭಾಶಯದ ತೊಂದರೆಗಳಲ್ಲಿ ಏನೇನು ಬರ್ತದೆ ಅದನ್ನು ನಿಮಗೆ ಸವಿಸ್ತಾರವಾಗಿ ಹೇಳ್ತೀನಿ. ಹಾಗೆ ಈ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಯಾವ್ಯಾವ ಕಾರಣಕ್ಕಾಗ್ತದೆ ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಐದನೇದು, ಈ ಎಂಡೋಮೆಟ್ರಿಯೋಸಿಸ್ ಅನ್ನುವಂತಹ ಒಂದು ತೊಂದರೆ, ಇದರಿಂದನೂ ಕೂಡ ನಿಮಗೆ ಮಕ್ಕಳಾಗದಿರುವಂತಹ ಸಮಸ್ಯೆ ಜಾಸ್ತಿ ಇರ್ತದೆ. ಹಾಗೆ ಆರನೆಯ ಕಾರಣ ಬೊಜ್ಜು, ಒಬ್ಯಾಸಿಟಿ. ಹಾಗೆ ಏಳನೇ ಕಾರಣ ನಿಮ್ಮ ವಯಸ್ಸು. ತುಂಬ ನಿಮಗೆ ಜಾಸ್ತಿ ವಯಸ್ಸಾದ ನಂತರ ವೀರ್ಯಗಳು ಅಂದರೆ ಸ್ಪರ್ಮ್, ವೀರ್ಯ ಮತ್ತು ಅಂಡಾಣುಗಳು ಆ ಒಂದು ಕ್ವಾಲಿಟಿನ ಕಳ್ಕೊಂಡ್ಬಿಡ್ತದೆ. ಅದರಿಂದನೂ ಕೂಡ ನಿಮಗೆ ಮಕ್ಕಳಾಗೋದಿಲ್ಲ. ಈ ಬೊಜ್ಜಿರುವಂಥವ್ರಿಗೂ ಕೂಡ, ಒಬೆಸಿಟಿ ಇರುವಂತಹ ಕಾರಣಕ್ಕೂ ಕೂಡ ನಿಮ್ಮ ಮಕ್ಕಳಾಗೋದಿಲ್ಲ. ಅದೇ ರೀತಿಯಾಗಿ ಗರ್ಭಕೋಶದ ಕ್ಯಾನ್ಸರ್, ಪಾಯಿಂಟ್ ನಂಬರ್ 8, ಗರ್ಭಕೋಶದ ಕ್ಯಾನ್ಸರ್ ಇರುವಂಥವ್ರಿಗೂ ಕೂಡ ಮಕ್ಕಳಾಗೋದಿಲ್ಲ. ಸೊ ಪಾಯಿಂಟ್ ನಂಬರ್ 9, ಈ ಗರ್ಭಕೋಶದ ಬೆಳವಣಿಗೆ ಸರಿಯಾಗಿ ಆಗಿರುವುದಿಲ್ಲ, ಈ ಕಾರಣದಿಂದಲೂ ಕೂಡ ನಿಮಗೆ ಮಕ್ಕಳು ಆಗುವುದಿಲ್ಲ. ಪಾಯಿಂಟ್ ನಂಬರ್ 10, ಈ ಓವ್ಯುಲೇಷನ್ ಪ್ರಾಬ್ಲಮ್ಸ್, ಇದರಿಂದಲೂ ಕೂಡ ಮಕ್ಕಳಾಗದಿರುವಂತಹ ಸಮಸ್ಯೆಗಳು ಬರ್ತದೆ. ಅದೇ ರೀತಿ 11ನೇದು ಮಾನಸಿಕ ಒತ್ತಡ ಇರುವವರಲ್ಲೂ ಕೂಡ, ಮೆಂಟಲಿ ಅಥವಾ ಫಿಸಿಕಲಿ ಡಿಸ್ಟರ್ಬ್ ಆಗಿರುವಂತಹವರು, ಮಾನಸಿಕ ಒತ್ತಡ ಇರುವಂಥವ್ರಿಗೂ ಕೂಡ ಮಕ್ಕಳು ಆಗುವುದಿಲ್ಲ. ಅದಕ್ಕೆ ಕಾರಣಗಳನ್ನು ನಾನು ನಿಮಗೆ ಒಂದೊಂದನ್ನೇ ನಿಮಗೆ ನಾನು ನಿಧಾನವಾಗಿ ಹೇಳ್ತಾ ಹೋಗ್ತೀನಿ. 12ನೇ ಕಾರಣ PCOD ಸಮಸ್ಯೆ, 13ನೇ ಕಾರಣ PCOS, ಹಾಗೆ 14ನೇ ಕಾರಣ ಬಂದು ನಿಮಗೆ ಥೈರಾಯ್ಡ್ ಸಮಸ್ಯೆಯಿಂದಲೂ ಕೂಡ ಮಕ್ಕಳಾಗುವುದಿಲ್ಲ. ಸೊ ಅದನ್ನು ಎಂಡೋಮೆಟ್ರಿ ಅಂತಲೂ ಕೂಡ ಹೇಳ್ತೀವಿ. ಅದೇ ರೀತಿ ಇನ್ನು 15ನೇ ಕಾರಣ ಬಂದು ಯೋಸಿಸ್, ಎಂಡೋಮೆಟ್ರಿಯೋಸಿಸ್. ಅದೇ ರೀತಿ 16ನೇ ಕಾರಣ ಈ ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ಆಗಿರುವಂತಹದ್ದು, ಈ ಕಾರಣದಿಂದಲೂ ಕೂಡ ನಿಮಗೆ ಮಕ್ಕಳಾಗಿರುವುದಿಲ್ಲ. ಸೊ 17ನೇ ಕಾರಣ ಜೀವನ ಶೈಲಿ, 18ನೇ ಕಾರಣ ಅನಿದ್ರೆ, ಸರಿಯಾಗಿ ನಿದ್ರೆ ಮಾಡದಿರುವಂತಹ ಕಾರಣ. ಈ 18, 19, 20 ಕಾರಣಗಳು ಸ್ತ್ರೀಯರಲ್ಲಿ ನೀವು ತಾಯಿ ಆಗೋದಕ್ಕೆ ತೊಂದರೆಗಳನ್ನು ಉಂಟು ಮಾಡ್ತಿರ್ತದೆ. ಈ 20 ಕಾರಣಗಳು ಹೇಗೆ ಬರ್ತದೆ, ಅದಕ್ಕೆ ಏನು ಮಾಡ್ಕೋಬಹುದು, ಇದೆಲ್ಲವನ್ನ ಮುಂದಿನ ವಿಡಿಯೋಗಳಲ್ಲಿ ಸವಿಸ್ತಾರವಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯಮಾಡಿ ಯಾವುದೇ ಒಂದು ಎಪಿಸೋಡನ್ನು ಬಿಡದಾಗೆ ನೀವು ನೋಡಬೇಕು. ಒಂದು 20 ಎಪಿಸೋಡ್ ಮಾಡ್ತೀನಿ, ಆವಾಗ ನಿಮಗೆ ಅದರದ ಆಳದ ಅರಿವು ನಿಮಗೆ ಗೊತ್ತಾಗ್ತದೆ. ಅದೇ ರೀತಿ ಪುರುಷರಲ್ಲಿ ನೋಡ್ತಾ ಹೋದರೆ ಈ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಇರುವಂತಹದ್ದು, ನಂಬರ್ 2 ಚಲನೆ ಸಮಸ್ಯೆ ಇರುವಂತಹದ್ದು, ಅಂದರೆ ಅದರ ಮೂಮೆಂಟು ಕಡಿಮೆ ಇರುವಂತಹದ್ದು, ಸರಿಯಾಗಿ ಮೂಮೆಂಟ್ ಆಗುವುದಿಲ್ಲ. ಅದು ತುಂಬ ಸ್ಟ್ರಾಂಗ್ ಇರಬೇಕು, ಆ ಸ್ಪರ್ಮು, ಆ ವೀರ್ಯ ತುಂಬ ಸ್ಟ್ರಾಂಗ್ ಇರಬೇಕು. ಸೊ ಅದ್ರ ಹೆಡ್ಡು ಮತ್ತು ಅದರದ್ದು ಟೇಲು, ಅದರದ್ದು ತುಂಬ ನಿಮಗೆ ಇನ್ಡೆಪ್ತಾಗಿ ನಾನು ಹೇಳ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಸೊ ಈ ಕಾರಣದಿಂದ ನಂಬರ್ 3 ಹಾರ್ಮೋನ್ಗಳ ಇನ್ಬ್ಯಾಲೆನ್ಸಿಂದಲೂ ಕೂಡ ಪುರುಷರಲ್ಲಿ ಆಗ್ತದೆ. ಹಾರ್ಮೋನ್ಗಳು ಯಾವ್ಯಾವುದು, ಅದು ಮನುಷ್ಯನ ಮೇಲೆ ನಿಮ್ಮ ಮತ್ತು ಪುರುಷರಲ್ಲಿ ಸ್ತ್ರೀಯರಲ್ಲಿ ಅದು ಎಷ್ಟು ಕೆಟ್ಟ ದುಷ್ಪರಿಣಾಮಗಳನ್ನು ಬೀರುತ್ತೆ ಅನ್ನೋದು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಹೇಳಿದ್ದು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪ್ರತಿ ಒಂದು ಎಪಿಸೋಡನ್ನು ತಪ್ಪದೇ ನೋಡಿ ಅಂತೇಳಿ. ಆನಂತರ ವಯಸ್ಸು ಕೂಡ ಜಾಸ್ತಿ ಆಗ್ತಿದಾಗೆ ನಿಮಗೆ ಮಕ್ಕಳಾಗೋದಿಲ್ಲ. ನಾನು ಇದು ಮೊದಲು ಹೇಳಿದ್ದು ಸ್ತ್ರೀಯರಿಗೆ ಸಂಬಂಧಪಟ್ಟಿದ್ದು 20 ಕಾರಣಗಳು, ಇದು ಪುರುಷರಲ್ಲಿ ಇದು 4ನೇ ಕಾರಣ. 5ನೇ ಕಾರಣ ವಯಸ್ಸು, 6ನೇ ಕಾರಣ ಸೊ ಸ್ಮೋಕಿಂಗು, ಡ್ರಿಂಕ್ಸು, ಗುಟ್ಕಾ, ಪಾನ್ ಪರಾಗು, ಜಂಕ್ ಫುಡ್ಗಳು. ಈ ಜಂಕ್ ಫುಡ್ಗಳು ಮತ್ತು ಒಬೆಸಿಟಿ ಆಗೋದಕ್ಕೆ ಪುರುಷ ಮತ್ತು ಸ್ತ್ರೀಯರಿಗೆ ಇಬ್ಬರಿಗೂ ಕೂಡ ಅಪ್ಲೈ ಆಗ್ತದೆ. ಅದೇ ರೀತಿ ಎಂಟನೇ ಕಾರಣ ಮಧುಮೇಹ, ಸೊ ಡಯಾಬಿಟಿಕ್ ಇರುವಂತಹ ಪೇಷಂಟ್ಗಳಲ್ಲಿ. ಹಾಗೆ ಒಂಬತ್ತನೇ ಕಾರಣ ವೆರಿಕೋಸಿಲ್ ಅಂತ ಹೇಳ್ತೀವಿ, ಈ ಕಾರಣದಿಂದನೂ ಆಗ್ತದೆ. 10ನೇ ಕಾರಣ ಬಂದು ಸೊ ನಿಮಗೆ ಅಜೋಸ್ಟೇರ್ಮಿಯಾ ಅಂತೇಳಿ, ಈ ಕಾರಣದಿಂದನೂ ಕೂಡ ಪುರುಷರಲ್ಲಿ ಮಕ್ಕಳಾಗದಿರುವಂತಹ ಸೊ ಒಂದು ಸಮಸ್ಯೆ ಬರ್ತದೆ. ಹಾಗೆ 11ನೇ ಕಾರಣ ವೃಷಣದ ಭಾಗದಲ್ಲಿ ವೀರ್ಯಾಣುಗಳು ಉತ್ಪತ್ತಿ ಆಗದೆ ಇರುವಂತಹದ್ದು. ಸೊ 12ನೇ ಕಾರಣ ನೀವು ಶೀಘ್ರ ಸ್ಖಲನ. 13ನೇ ಕಾರಣ ಬಂದು ಸೊ ನೀವು ಕೆಲವೊಂದು ಬ್ಯಾಡ್ ಹ್ಯಾಬಿಟ್ಗಳು, ಬೇರೆ ಸ್ತ್ರೀ ಅವರ ಸಹವಾಸ ಮಾಡುವಂತಹದ್ದು, ಅಥವಾ ಯೂಟ್ಯೂಬ್ಗಳಲ್ಲಿ ಬ್ಲೂ ಸಿನಿಮಾಗಳನ್ನು ನೋಡುವಂತಹದ್ದು, ಅಶ್ಲೀಲ ಸಿನಿಮಾಗಳನ್ನು ನೋಡುವಂತಹದ್ದು. ಸೊ ಈ ಎಲ್ಲ ಕಾರಣಗಳಿಂದ ನಿಮಗೆ ಪುರುಷರಲ್ಲಿ ಈ ಒಂದು 15 ಕಾರಣಗಳಿದೆ. ಈ 15 ಕಾರಣಗಳಿಂದ ಪುರುಷರಲ್ಲಿ ಬಂಜೆತನ ಸಮಸ್ಯೆ, ಈ 20 ಕಾರಣಗಳಲ್ಲೂ ಸ್ತ್ರೀಯರಲ್ಲಿ ಬಂಜೆತನ ಸಮಸ್ಯೆಗೆ ಕಾರಣ ಆಗ್ತದೆ. ಈ ಯಾವುದೇ ಸಮಸ್ಯೆಗಳು ಇರಲಿ, ಈ ಸ್ತ್ರೀಯರಲ್ಲಿ ಬರುವಂತಹ ಈ 20 ಕಾರಣಗಳು, ಈ 20 ರೀಸನ್ಸ್, ಹಾಗೆ ಪುರುಷರಲ್ಲಿ ಬರುವಂತಹ ಈ 15 ರೀಸನ್ಸ್, ಇದು ಯಾವುದೇ ಕಾರಣಗಳಿಂದ ನಿಮಗೆ ಮಕ್ಕಳು ಆಗದೆ ಇದ್ರೂ, ನಿಮಗೆ ಬಂಜೆತನ ಸಮಸ್ಯೆ ಶಾಶ್ವತವಾಗಿ ಉಳ್ಕೊಂಡಿದ್ರು ಅದಕ್ಕೆ ನಮ್ಮಲ್ಲಿ ಪರಿಹಾರ ಇದೆ. ಈ ಥರ ತುಂಬ ಜನ ಹೇಳಿದ್ರು, ನಾವು ಎಂತೆಂಥ ಕಡೆ ಹೋಗಿ ನೋಡಿ ಬಂದಿದ್ದೀವಿ. ಸೊ ಕೊನೆಗೆ ಎಲ್ಲಿ ಯಾರ್ಯಾರು ಹೇಳ್ತಾರೆ ಎಲ್ಲ ಕಡೆನೂ ಕೂಡ ಹೋಗಿದ್ದೀವಿ. ಸೊ IVFಗೂ ಹೋಗಿ ಬಂದಿದ್ದೀವಿ. ಸೊ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀವಿ, ಯಾವುದರಲ್ಲೂ ಸಕ್ಸಸ್ ಕಾಣ್ತಿಲ್ಲ. ನಮ್ಮ ಹಣೆ ಬಾರ, ನಮ್ಮ ಶಾಪ ಅಂತ ಸುಮ್ಮನಿರ್ಬೇಡಿ. ಇದರಲ್ಲಿ ನಮ್ಮಲ್ಲಿ ಇದಕ್ಕೆ ಯೋಗ ಥೆರಪಿನ ನಾನು ಸೇರಿಸ್ಕೊಂಡಿರ್ತೀನಿ. ಹಾಗಾಗಿ ಸೊ ಇದರಲ್ಲಿ ಧ್ಯಾನ, ಪ್ರಾಣಾಯಾಮ, ಯೋಗ, ಆಸನಗಳು, ಹಾಗೆ ನಮ್ಮದು ಟ್ರೆಡಿಷನಲ್ ಆಯುರ್ವೇದ ಮೆಡಿಸಿನ್ಸ್ಗಳು ಅದ್ಭುತವಾಗಿ ಕೆಲಸ ಮಾಡ್ತದೆ. ಹಾಗಾಗಿ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಸೊ 20 ಎಪಿಸೋಡ್ಗಳನ್ನು ಕಂಟಿನ್ಯೂಸ್ ಮಾಡ್ತೀನಿ. ಒಂದು ಎಪಿಸೋಡನ್ನು ಕೂಡ ನೀವು ಮಿಸ್ ಮಾಡದೆ ನೋಡಿದ್ರೆ ಇದರದ ಆಳದ ಅರಿವು, ಇದರದ ಅಗಲದ ಅರಿವು ನಿಮ್ಗೆ ಗೊತ್ತಾಗ್ತದೆ. ಸೊ ನಾವು ಅಂದ್ಕೊಂಡಿದ್ದು ತಪ್ಪು, ಓ ಇಷ್ಟೆಲ್ಲ ರೀಸನ್ಗಳಿದೆ, ಇದರಲ್ಲಿ ನಮಗೆ ಇಂತಿಂಥ ರೀಸನ್ ಇದೆ. ಸೊ ನಿಮಗೆ ಸಿಂಪ್ಟಮ್ಸ್ ಗೊತ್ತಾಗ್ತದೆ. ಕೆಲವೊಂದು ನಿಮ್ಗೆ ನಾಲೆಡ್ಜ್ ಇಲ್ಲದೆ ಇರಬಹುದು. ಆ ನಾಲೆಡ್ಜ್ ಇಲ್ಲ ಅಂದರೆ ಆ ನಾಲೆಡ್ಜ್ ಕೊಡಬೇಕು ಅನ್ನೋ ಉದ್ದೇಶದಿಂದಲೇ ನಿಮಗೆ ನಾನು ವಿಡಿಯೋ ಮಾಡ್ತಿದ್ದೀನಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ನಮ್ಮ contact number Bengaluru Thyagarajanagar, Dr. kv Mahadev, Bengaluru Thyagarajanagar. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ದಯಮಾಡಿ ಬೇರೆಯವ್ರಿಗೂ ಶೇರ್ ಮಾಡಿ. ಕಂಟಿನ್ಯೂಸ್ ಆಗಿ ಇದು 20 ಎಪಿಸೋಡ್ ಬಂಜೆತನ ಸಮಸ್ಯೆಗೆ ಕಾರಣಗಳು ಮತ್ತು ಪರಿಹಾರ, ಇದು ಈ ಸಂಬಂಧಪಟ್ಟವಾಗಿ ಕಂಟಿನ್ಯೂಸ್ ಆಗಿ ಇನ್ ಡೆಪ್ತ್ ಆಗಿ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ಥರ 20 ಎಪಿಸೋಡನ್ನು ಮಾಡ್ತೀನಿ. ತಪ್ಪದೆ ವೀಕ್ಷಿಸಿ.